ಬಂದಂತ ಕ- ಒಂದು ಕಥೆ ಆ, ಬೇರೊಂದು ಆ, ಬಗೆದ ಬದುಕು, ಡಾಕ್ಟರ್ ವಿಜಯ್ ಕಾಂಬ್ಳೆಯವರ ಕಥೆ, ಆ, ಅನುವಾದ ಕಥೆ.
ಬಗೆದ ಬದುಕು. ಅನುವಾದ.
ಈ ಕಥೆಯಲ್ಲಿ ಬರುವ ಪಾತ್ರಗಳು ದೇವದತ್ತ, ವಿಮಾ, ಉಷಮ ಆ, ಮತ್ತು ದಾದಾಗಳು ದಿನಕರ್. ಆ, ಒಂದು ಆಫೀಸಿನಲ್ಲಿ ಕಂಪ್ಯೂಟರ್ ಕೆಲಸ ಮಾಡುತ್ತಿದ್ದಂತಹ ದೇವದತ್ತ ತಂದೆ ತಾಯಿಯ ಮುದ್ದಿನ ಮಗನಾಗಿ ಅವರ ಮಮತೆಯ ಆ, ಸ್ಪರ್ಶ ಪಡೆದಂತಹ ಸುದೈವಿಯಾದರೆ ಅವರನ್ನ ಕಳೆದುಕೊಂಡಂತಹ ದುರ್ದೈವಿಯು ಹೌದು ಅಂತ ಹೇಳ್ಬೋದು. ಇಲ್ಲಿ ಮದುವೆಯ ನಂತರ ವಿಮಾ ದೇವದತ್ತನ ತಂದೆ ತಾಯಿಯ ಪ್ರೀತಿಯ ಕೊರತೆಯನ್ನ ಆ, ನೀಗಿಸದಳೇನೋ ನಿಜ. ಆದರೆ ಆ, ಎರಡು ವರ್ಷಗಳನ್ನು ಪೂರ್ತಿ ಮಾಡದೆ ಅವಳು ದೇವದತ್ತನನ್ನ ಬಿಟ್ಟು ಹೋದಳು. ಆ, ಚಳಿಗಾಲದ ಸಂದರ್ಭ, ಪ್ರಕೃತಿಯ ವರ್ಣನೆ, ಹಕ್ಕಿಗಳ ಹಾಗೂ ದಾಳಿಂಬೆಯ ಗಿಡದ ಗೆಳೆಯನಾಗಿ ಆ, ದೇವದತ್ತ ಅಲ್ಲಿ ಬಾಡಿಗೆಯ ಮನೆಯಲ್ಲಿ ಇರುವಾಗ ಆ, ಗಲ್ಲಿಗಳಲ್ಲಿ ಪ್ರೇಮದ ಪ್ರಸಂಗಗಳು ನಡೆಯುವಾಗ ತರುಣರು ಏನ್ ಮಾಡ್ತಾ ಇದ್ರಂದ್ರ ಅಲ್ಲಿ ಹುಡುಗಿಯರನ್ನ ಚುಡಾಯಿಸುವಂತಹ ಜನರನ್ನ ಅವರು ಸುಳ್ಳು ಆರೋಪಗಳನ್ನ ಹೊರಿಸಿ ತನ್ ತೊಂದರೆಯನ್ನ ಕೊಡುವುದನ್ನ ಅರಿತು ದೇವದತ್ತ ಒಂಟಿಯಾಗಿ ಇರುತ್ತಿದ್ದನು. ಊರಲ್ಲಿ ಆತ ಹುಲಿಯಂತೆ ಇದ್ದರೂ ಆ, ಬೇರೆ ಊರಲ್ಲಿ ಏನಾಗಿತ್ತಂದ್ರೆ ಇಲಿಯಂತೆ ಆಗಿತ್ತು ನನ್ನ ಪರಿಸ್ಥಿತಿ ಅಂತ ಹೇಳಿ ಇಲ್ಲಿ ಹೇಳ್ತಾನೆ. ಆದ್ರೆ ಇದೇ ಇಲಿ ಆ ಉಷಮಾಳ ಪ್ರೀತಿಯಲ್ಲಿ ಬಿದ್ದು ಆ ಬಿ- ಬಿದ್ದಂತ ಒಂದು ಪ್ರಸಂಗ ಇಲ್ಲಿ ಕಂಡು ಬರುತ್ತದೆ. ಉಷಮ ಮತ್ತು ದೇವದತ್ತ ಇಬ್ಬರು ಬರಹಗಾರರು ಅಂತ ಹೇಳಿ ಇಲ್ಲಿ ನಾವು ಆ, ನೋಡ್ಬೋದು. ಇನ್ನ ಗುರುತಿನ ಪತ್ರದ ಮುಖೇನ ಪರಿಚಯವಾದಂತಹ ಉಷಮ ಅಗರ್ಭ ಶ್ರೀಮಂತೆಯಾಗಿದ್ದು ಸೌಂದರ್ಯವತಿಯಾಗಿದ್ದು ತಂದೆ ತಾಯಿಗೆ ಒಬ್ಬಳೇ ಮಗಳಾಗಿದ್ಲು. ಅವರಿಬ್ಬರಲ್ಲಿ ಪ್ರೇಮ ಅಂಕುರಿಸಿ ಪತ್ರ ವಿನಿಮಯ ವಿನಿಮಯ ನಡೆಯುತ್ತಿತ್ತು. ತರುಣಿಯಾದಂತಹ ಉಷಮ ಹಾಗೂ ದೇವದತ್ತರಲ್ಲಿ ವಯೋಸಹಜವಾದಂತಹ ಕಾಮನೆಗಳು ಕೆದರಿ ಅವರನ್ನು ಸಂಯಮ ಮೀರಿ ವರ್ತಿಸುವಂತೆ ಮಾಡಿತ್ತು. ಇದರ ಬಗ್ಗೆ ಆಡಿಕೊಳ್ಳುತ್ತಿದ್ದ ಜನ ಈಗ ಸುಮ್ಮನಾಗಿದ್ದರು. ಆದರೆ ಶ್ರೀಮಂತೆ ಪ್ರೀತಿ ಮಮಕಾರದಿಂದ ಬೆಳೆದಂತಹ ತಾಯಿ ಇಲ್ಲದ ಏಕೈಕ ಮಗಳಾದಂತಹ ಉಷಮಾಳಿಗೆ ತಂದೆ ಇದೆಲ್ಲ ವಿಷಯವನ್ನ ತಿಳಿದು ಅವಳಿಗೆ ವಿವಾಹವನ್ನ ಮಾಡ್ಬೇಕಂತ ಹೇಳಿ ಗಡಿಬಿಡಿ ಮಾಡ್ತಾರೆ. ಆ, ಅವರ ಕಕ್ಕನ ಮಗನಾದಂತಹ ದಿನಕರನ ಮುಖಾಂತರ ಅವಳ ವಿವಾಹ ಬಹುಶಃ ನಿಶ್ಚಯವಾಗುತ್ತದೆ. ಅವಳಿಗೆ ಮನಸ್ಸಿಲ್ಲದ ಮನಸ್ಸಿನಿಂದ ಈ ವಿವಾಹಕ್ಕೆ ಒಪ್ಪಿಕೊಂಡರೂ ಸಹ ವಿವಾಹವಾದ ನಂತರ ಉಷಮ ಏನ್ ಮಾಡ್ತಾಳಂದ್ರೆ ತನ್ನ ಗಂಡನಿಗೆ ಈ ಸ್ಥಿತಿಯನ್ನ ದಿನಕರನೊಂದಿಗೆ ಆ, ಆ, ದೇವದತ್ತನೊಂದಿಗೆ ಇರುವಂತಹ ಪ್ರೀತಿಯ ವಿಷಯವನ್ನ ಅವಳು ಹೇಳುತ್ತಾಳೆ. ಸುಶಿಕ್ಷಿತ ಸುಶಿಕ್ಷಿತನಾದಂತಹ ಈ ಗಂಡ, ಉಷಮಾಳ ಗಂಡ ಏನ್ ಮಾಡ್ತಾನೆ ಅಂದ್ರ ಅವಳಿಗೆ ಆಯ್ತು ನೀನು ತವರ ಮನೆಗೆ ಹೋಗು, ಯಾಕಂದ್ರ ನಮ್ಮಲ್ಲಿ ಭಿನ್ನಾಭಿಪ್ರಾಯಗಳು ಬರುವುದು ಬೇಡ, ಆ, ಅದಕ್ಕೆ ನೀನ ಮ ಪ್ರೀತಿ ಹೇಗೂ ಮಾಡಿದಿ ಅಂದ ಬಳಕ ನನ್ನೊಂದಿಗೆ ನೀನು ಇರುವುದರಿಂದ ಬಿಟ್ಟು ನೀನು ನಿನ್ನ ತವರಿಗೆ ಹೋಗ್ಬೋದು ಅಂತ ಹೇಳಿದಾಗ ಅವಾಗ ಉಷಮ ಇದ್ದಕ್ಕೆ ಏನ್ ಮಾಡ್ತಾಳಂದ್ರೆ ದೇವದತ್ತನಿಗೆ ಪತ್ರವನ್ನ ಬರೀತಾಳೆ. ನಾನು ಆ, ನನ್ನ ಆಸೆ ಆಕಾಂಕ್ಷೆಗಳ.
ಅರಿಯದೆ ನನ್ನ ಅಪ್ಪ ಏನ್ ಮಾಡಿದಂದ್ರೆ ಬೇರೆಯವರಿಗೆ ಮದುವೆಯನ್ನ ಮಾಡಿಕೊಟ್ಟ. ಆದ್ರೆ ನಾನು ನಿನ್ನನ್ನೇ ಪ್ರೀತಿಸಿದ್ದು, ನಿನ್ನಲ್ಲಿ ನಾನು ಮನಸ್ಸನ್ನ ಇಟ್ಟು ನಾನು ಹೇಗೆ ಬೇರೆಯವರನ್ನ ಮದುವ ಮದುವೆ ಆಗಲಿ, ನನ್ನ ಮನಸ್ಸನ್ನ ನಾನು ಹ್ಯಾಕ್ ಕೊಡ್ಲಿ, ಅದಕ್ಕೆ ನಾನು ತವ್ರ ಮನೆಗೆ ಬರ್ತಾ ಇದ್ದೀನಿ ಅಂತಂದಾಗ ಬಹಳಷ್ಟು ಆ, ಖುಷಿಯಾದಂತಹ ದೇವದತ್ತ ಆಯ್ತು ಅಂತ ಹೇಳಿ ಅವೇನ್ ಮಾಡ್ತಾನಂದ್ರ ಅದು ನಗರ ಇರ್ತದೆ, ನಗರದ ಒಂದು ಪ್ರದೇಶದ ಹೊರಭಾಗದಲ್ಲಿ ಆ ರಸ್ತೆಯಲ್ಲಿ ಆ, ಬರುವಂತಹ ಆ ಒಂದು ದಾರಿಗೆ ಅಡ್ಡಲಾಗಿ ಅವ ಏನ್ ಮಾಡ್ತಾನಂದ್ರ ಉಷಮಾಳ ದಾರಿಯನ್ನ ಕಾಯ್ಕೊಂಡು ನಿಂತಿರ್ತಾನು. ಕಾಯುವಂತಹ ಸಂದರ್ಭದಲ್ಲಿಯೇ ಏನಾಗ್ತದಂದ್ರ ಇತ್ತ ಆ ಸಂತೋಷದಿಂದ ಅವಳ ಆಗಮನವನ್ನ ಮಾಡುತ್ತಿರುವಂತಹ ದೇವದತ್ತ ದೇವದತ್ತನನ್ನ ಸೇರಬೇಕು ಅಂತ ಹೇಳಿ ಉಷಮ ತವಕದಲ್ಲಿ ಇರುವಾಗ ಆ ರಸ್ತೆಯನ್ನ ದಾಟುವ ಸಂದರ್ಭದಲ್ಲಿ ಎರಡು ಸರಕು ಲಾರಿಗಳು ಬಂದು ಏನಾಗ್ತಾವಂದ್ರ ಉಷಮಾಳ ಒಂದು ದೇಹವನ್ನ ಆ, ಅಪಘಾತಕ್ಕೀಡಾಗಿ ಅವಳು ಏನಾಗ್ತಾಳಂದ್ರೆ ಅಲ್ಲಿ ಪೂರ್ತಿ ಛಿದ್ರ ಛಿದ್ರವಾಗಿ ರಸ್ತೆಯಲ್ಲಿ ಬಿದ್ದು ಹೋಗ್ತಾಳು.